ಸ್ನೇಹಿತರೆ ನಮಸ್ಕಾರ. ಉದ್ಯಮ ಕ್ಷೇತ್ರದ ದಿಗ್ಗಜ ರತನ್ ಟಾಟಾ ನಿಧನರಾಗಿ ಒಂದು ವರ್ಷವಾಗ್ತಾ ಬಂದಂತೆ ಟಾಟಾ ಸಮೂಹದಲ್ಲಿ ದೊಡ್ಡ ಬಿರುಗಾಳಿ ಎದ್ದಿದೆ. ಟಾಟಾ ಟ್ರಸ್ಟ್ ಹಾಗೂ ಟಾಟಾ ಸನ್ಸ್ ಕಂಪನಿಯ ಉನ್ನತ ಹುದ್ದೆಯಲ್ಲಿರೋ ಉದ್ಯಮಿಗಳ ನಡುವೆ ಶಕ್ತಿ ಪ್ರದರ್ಶನ, ಕಿತ್ತಾಟ ಜೋರಾಗಿದೆ. ರತನ್ ಟಾಟಾ ಬದುಕಿದ್ದಾಗ ಈ ಎಲ್ಲಾ ಸಮಸ್ಯೆಗಳು ಪಾತಾಳದಲ್ಲಿ ಅಡಗಿತ್ತು. ಯಾವುದೇ ಮನಸ್ತಾಪಗಳು ಹೊರಗೆ ಬರದ ಹಾಗೆ ರತನ್ ಟಾಟಾ ಇಡೀ ಸಮೂಹ ಸಂಸ್ಥೆಯನ್ನ ನಿರ್ವಹಣೆ ಮಾಡ್ತಾ ಇದ್ರು. ಈಗ ಅವರಿಲ್ಲದ ಹೊತ್ತಿನಲ್ಲಿ ಆಂತರಿಕ ಸಂಘರ್ಷ ಜೋರಾಗಿದೆ. ಇದು ಬಹಳ ಆತಂಕದ ಸಂಗತಿ. ಯಾಕಂದ್ರೆ ಇದು ಕೇವಲ ಒಂದು ಸಮೂಹ ಸಂಸ್ಥೆಗೆ ಸಂಬಂಧಪಟ್ಟ ವಿಚಾರ ಅಲ್ಲ, ಇದು ಭಾರತದ ಆರ್ಥಿಕತೆಗೆ ಸಂಬಂಧಿಸಿದ ವಿಷಯ. ಟಾಟಾದಲ್ಲಿ ಆಗುವಂತಹ ಸಣ್ಣ ಪುಟ್ಟ ಬದಲಾವಣೆಗಳು ನಮ್ಮ ದೇಶದ ಆರ್ಥಿಕತೆಯ ಮೇಲೆ ದೊಡ್ಡದಾದ ಪರಿಣಾಮವನ್ನ ಬೀರುತ್ತೆ. ಅದಕ್ಕಾಗಿಯೇ ಕೇಂದ್ರ ಸಚಿವರಾದ ಅಮಿತ್ ಶಾ ಮತ್ತು ನಿರ್ಮಲಾ ಸೀತಾರಾಮನ್ ಮಧ್ಯಪ್ರವೇಶ ಮಾಡಿ ಟಾಟಾ ಸಂಸ್ಥೆಯಲ್ಲಿರುವವರ ಮುನಿಸನ್ನ ಶಮನ ಮಾಡೋಕೆ ಪ್ರಯತ್ನ ಮಾಡಿದ್ದಾರೆ. ಹಾಗೇನೆ ಯಾರು ಕಿತ್ತಾಟ ಮಾಡ್ತಾ ಇದ್ದಾರೋ ಅವರನ್ನ ಕಂಪನಿಯಿಂದ ಕಿತ್ತು ಬಿಸಾಕಿ ಅಂತ ಸ್ಪಷ್ಟವಾದ ಸೂಚನೆಯನ್ನ ಕೊಟ್ಟಿದ್ದಾರೆ. ಈ ಗಲಾಟೆ ಶುರುವಾಗಿದ್ದು ಹೇಗೆ? ಟಾಟಾ ಕುಟುಂಬ ಹಾಗೂ ಶಾಪೂರ್ಜಿ ಪೆಲ್ಲೋಂಜಿ ಕುಟುಂಬದ ನಡುವೆ ಯಾಕೆ ಜಗಳ ನಡೀತಾ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ. ಟಾಟಾ ಸಮೂಹ ಸಂಸ್ಥೆಯನ್ನ ಬೃಹತ್ ಮಟ್ಟದಲ್ಲಿ ಕಟ್ಟಿ ಬೆಳೆಸಿದ್ದು ರತನ್ ಟಾಟಾ ಅವರ ಹೆಗ್ಗಳಿಕೆ. 2024ರ ಅಕ್ಟೋಬರ್ 9ರಂದು ರತನ್ ಟಾಟಾ ನಿಧನರಾದರು. ಮುಂಬೈನ ಪಾರ್ಸಿ ಕುಟುಂಬದ ನವಾಲ್ ಟಾಟಾ ಮತ್ತು ಸೂನಿ ಟಾಟಾ ಅವರ ಮಕ್ಕಳು ರತನ್ ಟಾಟಾ ಮತ್ತು ಜಿಮ್ಮಿ ಟಾಟಾ. ರತನ್ ಟಾಟಾಗೆ 10 ವರ್ಷವಾಗಿದ್ದಾಗ ತಂದೆ ತಾಯಿ ವಿಚ್ಛೇದನವನ್ನ ಪಡ್ಕೊಂಡ್ರು. ಆಮೇಲೆ ತಂದೆ ನವಾಲ್ ಟಾಟಾ ಸಿಮೋನ್ ಟಾಟಾ ಎಂಬ ಮಹಿಳೆಯನ್ನ ಮದುವೆಯಾದರು. ಈ ದಂಪತಿಗೆ ಹುಟ್ಟಿದವರೇ ನೋಯಲ್ ಟಾಟಾ. ಅಂದ್ರೆ ನೋಯಲ್ ಟಾಟಾ ರತನ್ ಟಾಟಾ ಅವರ ಮಲ ಸಹೋದರ. ಈಗ ಟಾಟಾ ಸಂಸ್ಥೆಗಳಲ್ಲಿ ಅತ್ಯಂತ ಪ್ರಭಾವಶಾಲಿಯಾಗಿರೋ ವ್ಯಕ್ತಿ ಅಂದ್ರೆ ಅದು ನೋಯಲ್ ಟಾಟಾ. ಇವರು ಟಾಟಾ ಕುಟುಂಬದ ಕುಡಿ ಆಗಿರೋದ್ರಿಂದ ಸಹಜವಾಗಿ ಅಷ್ಟು ಪವರ್ ಇದ್ದೇ ಇದೆ. ಇದು ಒಂದು ಕಡೆ ಆಯ್ತು. ಇನ್ನೊಂದು ಕಡೆ ಪ್ರಭಾವಶಾಲಿ ವ್ಯಕ್ತಿ ಅಂತ ಗುರುತಿಸಿಕೊಂಡಿರೋರು ಮೆಹಲಿ ಮಿಸ್ತ್ರಿ. ನೋಯಲ್ ಟಾಟಾ ಹೇಗೆ ಟಾಟಾ ಕುಟುಂಬದಿಂದ ಬಂದರೋ ಅದೇ ರೀತಿ ಮೆಹಲಿ ಮಿಸ್ತ್ರಿ ಜನಪ್ರಿಯ ಉದ್ಯಮ ಕುಟುಂಬವಾದ ಶಾಪೂರ್ಜಿ ಪಲ್ಲೋಂಜಿ ಕುಟುಂಬದಿಂದ ಬಂದಿದ್ದಾರೆ. ಮತ್ತೊಮ್ಮೆ ಹೇಳ್ತೀನಿ, ನೋಯಲ್ ಟಾಟಾ ಟಾಟಾ ಕುಟುಂಬದವರು, ಮೆಹಲಿ ಮಿಸ್ತ್ರಿ ಶಾಪೂರ್ಜಿ ಪಲ್ಲೋಂಜಿ ಕುಟುಂಬದವರು. ಶಾಪೂರ್ಜಿ ಕುಟುಂಬ ಟಾಟಾ ಸನ್ಸ್ನಲ್ಲಿ 18% ಶೇರನ್ನು ಹೊಂದಿದೆ. ಈಗ ಮಿಸ್ತ್ರಿಗಳ ಸಣ್ಣ ಹಿನ್ನೆಲೆನ ಸ್ವಲ್ಪ ನೋಡೋಣ. ರತನ್ ಟಾಟಾ ಬದುಕಿದ್ದಾಗಲೇ 2012ರಲ್ಲಿ ಶಾಪೂರ್ಜಿ ಪಲ್ಲೋಂಜಿ ಕುಟುಂಬದ ಸೈರಸ್ ಮಿಸ್ತ್ರಿ ಟಾಟಾ ಸಮೂಹದ ಅಧ್ಯಕ್ಷರಾದರು. ರತನ್ ಟಾಟಾಗೆ ಇವರ ಕಾರ್ಯವೈಖರಿ ಹಿಡಿಸ್ತಾ ಇರಲಿಲ್ಲ. ಅದಕ್ಕಾಗಿ 2016ರಲ್ಲಿ ಸೈರಸ್ ಮಿಸ್ತ್ರಿನ ಅಧ್ಯಕ್ಷ ಸ್ಥಾನದಿಂದ ಕಿತ್ತು ಹಾಕಲಾಯಿತು. ಈ ತೀರ್ಮಾನದ ವಿರುದ್ಧ ಸಿಡಿದೆದ್ದ ಸೈರಸ್ ಮಿಸ್ತ್ರಿ ಸುಪ್ರೀಂ ಕೋರ್ಟ್ಗೆ ಹೋದ್ರೂ ಕೂಡ ಪ್ರಯೋಜನ ಆಗಲಿಲ್ಲ. 2022ರ ಸೆಪ್ಟೆಂಬರ್ನಲ್ಲಿ ಸೈರಸ್ ಮಿಸ್ತ್ರಿ ಕಾರು ಅಪಘಾತದಲ್ಲಿ ತೀರಿಕೊಂಡ್ರು.
ಸೈರಸ್ ಮಿಸ್ತ್ರಿ ಕೋರ್ಟ್ ಮೊರೆ ಹೋಗಿದ್ದಾಗ ಅವರ ಕಸಿನ್ ಮೆಹಲಿ ಮಿಸ್ತ್ರಿ ಬಹಿರಂಗವಾಗಿ ರತನ್ ಟಾಟಾಗೆ ಸಪೋರ್ಟ್ ಮಾಡಿದ್ರು. ಅಂದ್ರೆ ಮೆಹಲಿ ಮಿಸ್ತ್ರಿ ಮೊದಲಿಂದಲೂ ರತನ್ ಟಾಟಾಗೆ ಆಪ್ತರಾಗಿದ್ರು. ರತನ್ ಟಾಟಾ ತೀರಿಕೊಂಡ ನಂತರ ಅವರ ವಿಲ್ನ ಜಾರಿ ಮಾಡುವ ಜವಾಬ್ದಾರಿಯನ್ನು ಕೂಡ ಮೆಹಲಿ ಮಿಸ್ತ್ರಿಗೆ ನೀಡಲಾಗಿತ್ತು. ಟಾಟಾ ಸಮೂಹದಲ್ಲಿ ಪ್ರಮುಖವಾಗಿರೋದು ಟಾಟಾ ಸನ್ಸ್ ಕಂಪನಿ ಮತ್ತು ಟಾಟಾ ಟ್ರಸ್ಟ್ಗಳು. ಟಾಟಾ ಸನ್ಸ್ ಅಂದ್ರೆ ಒಂದೇ ಕಂಪನಿ ಅಲ್ಲ, ಟಾಟಾ ಸನ್ಸ್ನ ಅಡಿಯಲ್ಲಿ 400 ಕಂಪನಿಗಳು ಬರುತ್ತೆ. ಟಾಟಾ ಟ್ರಸ್ಟ್ಗಳು ಅನ್ನೋದು ಸಾಮಾಜಿಕ ಕಾರ್ಯಗಳನ್ನ ಮಾಡೋಕೆ ಅಂತ ಆರಂಭವಾದ ಸಂಸ್ಥೆ. ಟಾಟಾ ಟ್ರಸ್ಟ್ಗಳ ಅಡಿಯಲ್ಲಿ ಒಟ್ಟು 14 ಟ್ರಸ್ಟ್ ಬರುತ್ತೆ. ರತನ್ ಟಾಟಾ ಟಾಟಾ ಸಮೂಹ ಸಂಸ್ಥೆಗಳ ಮುಖ್ಯಸ್ಥರಾಗಿದ್ರು. ಅವರ ನಿಧನದ ನಂತರ ಟಾಟಾ ಸಮೂಹ ಸಂಸ್ಥೆಗಳು ಮತ್ತು ಟಾಟಾ ಸನ್ಸ್ ಕಂಪನಿಯ ನೇತೃತ್ವವನ್ನ ನಟರಾಜನ್ ಚಂದ್ರಶೇಖರ್ ವಹಿಸಿಕೊಂಡ್ರು. ಟಾಟಾ ಟ್ರಸ್ಟ್ಗಳ ಅಧ್ಯಕ್ಷರಾಗಿ ನೋಯಲ್ ಟಾಟಾ ನೇಮಕವಾದರು. ಟಾಟಾ ಟ್ರಸ್ಟ್ನ ಪ್ರಮುಖ ಟ್ರಸ್ಟಿಯಾಗಿ ಮೆಹಲಿ ಮಿಸ್ತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಸಮಸ್ಯೆ ಆಗಿರೋದು ನೋಯಲ್ ಟಾಟಾ ಮತ್ತು ಮೆಹಲಿ ಮಿಸ್ತ್ರಿ ನಡುವೆ. ರತನ್ ಟಾಟಾ ತೀರಿಕೊಂಡ ನಂತರ ಟಾಟಾ ಟ್ರಸ್ಟ್ನಿಂದ ಒಂದು ನೀತಿನ ಪರಿಚಯ ಮಾಡಲಾಯಿತು. 75 ವರ್ಷ ವಯಸ್ಸು ಮೀರಿದವರನ್ನ ಟಾಟಾ ಸನ್ಸ್ನ ನಾಮಿನಿ ಡೈರೆಕ್ಟರ್ ಆಗಿ ಮರು ನೇಮಕ ಮಾಡೋ ಅವಕಾಶನ ಈ ನೀತಿ ಕೊಡುತ್ತೆ. ಕೇಂದ್ರ ಸರ್ಕಾರದ ರಕ್ಷಣಾ ಸಚಿವಾಲಯದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದ ನಿವೃತ್ತ ಅಧಿಕಾರಿ ವಿಜಯ್ ಸಿಂಗ್ ಅವರನ್ನ ಟಾಟಾ ಸನ್ಸ್ನ ನಿರ್ದೇಶಕರಾಗಿ ಮರು ನೇಮಕ ಮಾಡೋ ಬಗ್ಗೆ ಪ್ರಸ್ತಾಪ ಬರುತ್ತೆ. ವಿಜಯ್ ಸಿಂಗ್ಗೆ 77 ವರ್ಷ ವಯಸ್ಸು. ನೋಯಲ್ ಟಾಟಾ ಮತ್ತು ಟ್ರಸ್ಟಿ ವೇಣು ಶ್ರೀನಿವಾಸನ್ ಈ ನಿರ್ಣಯನ ಸಭೆಯ ಮುಂದೆ ಇಟ್ರು. ಆದರೆ ಇದನ್ನ ಟ್ರಸ್ಟಿಗಳಾದ ಮೆಹಲಿ ಮಿಸ್ತ್ರಿ, ಪ್ರಮೀತ್ ಝವೇರಿ, HC Jahangir, Darius Khambata ವಿರೋಧ ಮಾಡಿದ್ರಿಂದ ಆ ಪ್ರಸ್ತಾಪ ಬಿದ್ದು ಹೋಯಿತು. ನಂತರ ಮೆಹಲಿ ಮಿಸ್ತ್ರಿಯ ಜೊತೆಗೆ ಇದ್ದವರು ಸೇರ್ಕೊಂಡು ಮೆಹಲಿ ಮಿಸ್ತ್ರಿಯನ್ನ ನಿರ್ದೇಶಕರಾಗಿ ಮಾಡೋ ಪ್ರಸ್ತಾಪನ ಮುಂದೆ ಇಟ್ರು. ಅದಕ್ಕೆ ನೋಯಲ್ ಟಾಟಾ ಹಾಗೂ ವೇಣು ಶ್ರೀನಿವಾಸನ್ ಒಪ್ಪಲೇ ಇಲ್ಲ. ಇದರಿಂದಾಗಿ ಶೀತಲ ಸಮರ ಇನ್ನಷ್ಟು ಹೆಚ್ಚಾಯಿತು. ಒಂದು ಕಡೆ ನೋಯಲ್ ಟಾಟಾ ತಂಡ ಇದೆ, ಇನ್ನೊಂದು ಕಡೆ ಮೆಹಲಿ ಮಿಸ್ತ್ರಿ ತಂಡ ಇದೆ. ಈ ಸಂಘರ್ಷ ಹೀಗೇನೆ ಮುಂದುವರೆದ್ರೆ ಸಮಸ್ಯೆ ಹೆಚ್ಚಾಗಿ ದೇಶದ ಆರ್ಥಿಕತೆಯ ಮೇಲೆ ದುಷ್ಪರಿಣಾಮ ಆಗುತ್ತೆ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮತ್ತು ಆರ್ಥಿಕ ಸಚಿವೆ ನಿರ್ಮಲಾ ಸೀತಾರಾಮನ್ ನೋಯಲ್ ಟಾಟಾ ತಂಡದವರ ಜೊತೆ ಸಭೆ ನಡೆಸಿದ್ದಾರೆ. ಈ ಸಮಸ್ಯೆನ ಬಗೆಹರಿಸಿಕೊಳ್ಳಿ, ಹೆಚ್ಚು ಸಮಸ್ಯೆಯಾದ್ರೆ ಆ ಸಮಸ್ಯೆ ಮಾಡ್ತಾ ಇರೋರನ್ನೇ ಕಿತ್ತು ಬಿಸಾಕಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಈಗ ಟಾಟಾ ಸನ್ಸ್, ಟಾಟಾ ಟ್ರಸ್ಟ್ ಹಾಗೂ ಟಾಟಾ ಸಮೂಹ ಸಂಸ್ಥೆಗಳು ಎಲ್ಲವೂ ಒಂದಾಗಿಯೇ ಇದೆ. ಆದರೆ ಇದೇ ರೀತಿ ಆಂತರಿಕ ಕಲಹ ನಡೀತಾ ಇದ್ರೆ ಮುಂದೆ ಎಲ್ಲವೂ ಒಡೆದು ಚೂರು ಚೂರಾಗೋ ಅಪಾಯ ಇದೆ. ಇದು ದೇಶದ ಆರ್ಥಿಕತೆ ಮೇಲೆ ಕೆಟ್ಟ ಪರಿಣಾಮ ಬೀರೋದು ಖಂಡಿತ. ರತನ್ ಟಾಟಾ ಇದ್ದಾಗಲೂ ಇಂತಹ ಸಮಸ್ಯೆಗಳು ಇದ್ದೇ ಇತ್ತು. ಅದನ್ನ ಹದ್ದು ಬಸ್ತಿನಲ್ಲಿಡೋ ತಾಕತ್ತು ರತನ್ ಟಾಟಾಗೆ ಇತ್ತು. ಅಂತಹ ನಾಯಕತ್ವ ಟಾಟಾ ಸಮೂಹ ಸಂಸ್ಥೆಗಳಿಗೆ ಈಗ ಮತ್ತೆ ಬೇಕಾಗಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.